Drone Prathap ಅವರ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಕುಸಿತ ಕಂಡಿದೆ. ಹಾಗಾದ್ರೆ Prathap ಅವರಿಗೆ ಎಷ್ಟು ವೋಟ್ಸ್ ಬಂದಿರ್ಬೋದು, ಸೊ ಯಾವ ಒಂದು ಸ್ಥಾನದಲ್ಲಿದ್ದಾರೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೌದು, ನಿನ್ನೆ ಮೊನ್ನೆ ಎಲ್ಲ ಬಹಳಷ್ಟು ರೀತಿಯಲ್ಲಿ ಮೆಜಾರಿಟಿನೇ ಇದ್ರು, ತುಂಬಾನೇ ಲೀಡಿಂಗ್ ನಲ್ಲಿ ಇದ್ರು Prathap ಅವರು. ಆದ್ರೆ ಇವತ್ತು ಬೆಳಗ್ಗಿನ ಜಾವದಿಂದ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು ಕೂಡ ಆಗಿದೆ. ಜೊತೆಗೆ ವೋಟಿಂಗ್ ಲೈನ್ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದ್ದಿಲ್ಲ. ಇವತ್ತು ಶನಿವಾರ, ಇವತ್ತು ಸಂಜೆಯಿಂದ ಕಂಪ್ಲೀಟ್ ಆಗಿ ಒಂದು ಶೋ ಕೂಡ ಸ್ಟಾರ್ಟ್ ಆಗುತ್ತೆ. ನಾಳೆ ಯಾರು ವಿಜಯಶಾಲಿ ಅಂತ ಸುದೀಪ್ ಸರ್ ಅವರೇ ಒಂದು ಕೈ ಎತ್ತುವ ಮೂಲಕ ತಿಳಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು, ಚೇಂಜಸ್ಗಳು ಆಗಿದೆ. ಆರು ಜನರ ಪೈಕಿ ಟಾಪ್ ತ್ರೀ ಕಂಟೆಸ್ಟೆಂಟ್ಸ್ ಯಾರಾಗ್ತಾರೆ ಅಂದ್ರೆ, ಮುಂಚೆ ಎರಡು ಅಥವಾ ಮೂರನೇ ಸ್ಥಾನದಲ್ಲಿ Prathap ಅವರು ಇರ್ತಾರೆ ಅಂತ ಹೇಳಲಾಗುತ್ತಿತ್ತು. ಆದ್ರೆ ಇದೀಗ Prathap ಅವರು ನಾಲ್ಕನೇ ಸ್ಥಾನಕ್ಕೆ ಹೋಗಿದ್ದಾರೆ, ಕೆಳಗಿಳಿದಿದ್ದಾರೆ. ಒಂದು ಕುಸಿತ ಕಂಡಿದೆ ವೋಟಿಂಗ್ ರಿಸಲ್ಟ್ ನಲ್ಲಿ. ಯಾಕೆಂದ್ರೆ ಕಾರ್ತಿಕ್ ಅವರು ಕೂಡ ಮುನ್ನಡೆ ಮುನ್ನಡೆ ಇದ್ದಾರೆ. ಕಾರ್ತಿಕ್ ಅವರು ಮೂರನೇ ಸ್ಥಾನ ಬರುವಂತಹ ಚಾನ್ಸಸ್ ಇದೆ, ವಿನಯ್ ಅವರು ಎರಡನೇ ಸ್ಥಾನ ಬರುವಂತಹ ಚಾನ್ಸಸ್ ಇದೆ, ಸಂಗೀತ ಅವರು ಮೊದಲ ಸ್ಥಾನ ಬರುವಂತಹ ಚಾನ್ಸಸ್ ಇದೆ. ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು, ಟ್ವಿಸ್ಟ್ಗಳೆಲ್ಲವೂ ಕೂಡ ಬಂದಿದ್ದು ತುಂಬಾನೇ ಜನ ಕೂಡ ಇಂಟ್ರೆಸ್ಟಿಂಗ್ ಇಂದ ನೋಡ್ತಾ ಇದ್ದಾರೆ, ಏನಾಗುತ್ತೆ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಯಾರಿಗೆ ಸಪೋರ್ಟ್ ಮಾಡೋದು, ನೀವು ಯಾರಿಗೆ ವೋಟ್ ಮಾಡಿದ್ರೆ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಟಾಪ್ ತ್ರೀ ಕಂಟೆಸ್ಟೆಂಟ್ ಆಗಿ ಸಂಗೀತ, Prathap ಅಥವಾ ವಿನಯ್ ಅಥವಾ ಕಾರ್ತಿಕ್, ಸೊ ಇಷ್ಟು ನಾಲ್ಕು ಜನರ ಪೈಕಿ ಯಾರು ತ್ರೀ ಯಾರು ಟಾಪ್ ತ್ರೀ ಕಂಟೆಸ್ಟೆಂಟ್ ಆಗ್ತಾರೆ ಅಂತ ಕಾದು ನೋಡಬೇಕು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೋಟಿಂಗ್ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ಸುದೀಪ್ ಸರ್ ಎಂಟ್ರಿಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ.